Hello guys, welcome back to the new another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಮುಂದೆನೂ ಚೆನ್ನಾಗಿರ್ತೀರಾ ಗೈಸ್. ತ್ರೀ ಡೇಸ್ ಮೇಲೆ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಸೊ ಯಾಕಪ್ಪ ಏನಪ್ಪ ಬಿಸಿನಾ ಅಂತ ಕೇಳಿದ್ರೆ ಗೈಸ್, I D ಬೇರೆ ಸೇಲ್ ಆಯಿತು ಅಂಡ್ ಈ ಥರ ಸ್ವಲ್ಪ ಪ್ರಾಬ್ಲಮ್ಸ್, ಯಾವುದೇ ಥರ ವಿಡಿಯೋ ಮಾಡೋಣ ಅಂತ ಮನಸ್ಸು ಬರಲಿಲ್ಲ. ಅಂಡ್ ಗೈಸ್, ನಾನೇನಾದರೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನೀವು ನನ್ನ ವಿಡಿಯೋಗಾಗಿ ತುಂಬ ಜನರು ವೇಟ್ ಮಾಡ್ತಾ ಇರ್ತೀರಾ ಬೇರೆ. ಸೊ ನಿಮ್ಗೆ ಯಾರಪ್ಪ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾರೆ ಅಂತ ರಿಟರ್ನ್ ಬಂದಿದ್ದೀನಿ ಅಂತ ಅಷ್ಟೇ. ಸೊ ನಿಮ್ಗೋಸ್ಕರ ಇದೆಲ್ಲ. ಅಂಡ್ ಗೈಸ್, ಯೂಟ್ಯೂಬ್ ಚಾನಲ್ ಬಿಡೋಕ್ಕೂ ನನ್ಗೆ ಮನಸ್ಸಿಲ್ಲ, ಬಟ್ ಯೂಟ್ಯೂಬಲ್ಲಿ ಏನಾದರೂ ಮಾಡಬೇಕು ಅಂತ ಆಸೆ. ಬಟ್ ಏನು ಮಾಡೋದು ಗುರು, ಸೊ ಸ್ವಲ್ಪ ಪ್ರಾಬ್ಲಮ್ಸ್ ಅಂಡ್ ನೆಟ್ ಪ್ರಾಬ್ಲಮ್ ಬರುತ್ತೆ. ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ರೆ ಸೊ ನೈಟ್ ಹೊತ್ತು ವಿಡಿಯೋ ಅಪ್ಲೋಡ್ ಮಾಡೋಣ ಡೈಲಿ ಒಂದು ಏಟ್ ಓ ಕ್ಲಾಕ್ಗೆ. ಅಂಡ್ ಎಲ್ಲರೂ ಫ್ರೀ ಆಗಿರ್ತೀರಾ ಅನ್ಕೋತೀನಿ. ಬಟ್ ಏನಪ್ಪಾ ಅಂದ್ರೆ ನೈಟ್ ಹೊತ್ತು ನಾನು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗಬೇಕು ಅಂದ್ರೆ ನನ್ನ ಮನೇಲಿ ನೆಟ್ವರ್ಕ್ ತುಂಬಾ ಸ್ಲೋ. ಸೊ ಟೂ ಅವರ್ಗೂ ಹೆಚ್ಚು ಟೈಮ್ ತಗೊಳುತ್ತೆ ವಿಡಿಯೋ ಅಪ್ಲೋಡ್ ಕೊಟ್ಬಿಟ್ರೆ. ಸೊ ಆದ ಕಾರಣ ನಾನೇನಪ್ಪ ಮಾಡ್ತೀನಿ ಅಂದ್ರೆ ಸೊ ನೈಟ್ ಹೊತ್ತು ವಿಡಿಯೋ ಎಡಿಟ್ ಮಾಡ್ಕೊಂಡು ಇನ್ನು ಮುಂದೆ ಮಾರ್ನಿಂಗ್ ಸೆವೆನ್ ಸೆವೆನ್ ಓ ಕ್ಲಾಕ್ಗೆ ಸೊ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಬೆಳಿಗ್ಗೆ ಎದ್ದಂಗೆ ಎಲ್ಲರೂ ಅಂತೂ ಮೊಬೈಲ್ ಯೂಸ್ ಮಾಡೇ ಮಾಡ್ತೀರಾ. ಸೊ ನನ್ನ ವಿಡಿಯೋ ನೋಡಿ ಹಾಗೆ ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ಳಿ, ಓಕೆನಾ? ಸೊ ಹಾಗೆ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡ್ತೀವಿ ಅಂದ್ರೆ ನೆಕ್ಸ್ಟ್ ಫೆಡೆಡ್ ವೀಲ್ ಇವೆಂಟ್ ಯಾವ್ದು ಬರ್ತಾ ಇದೆ. ಅಂಡ್ ಗೈಸ್, ನೆಕ್ಸ್ಟ್ ನಮ್ಮ ಬಡ್ಡಿ ಸ್ಟೋರ್ದು ಅಪ್ಡೇಟ್ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೆ. ಬಟ್ ಅದೇನಪ್ಪ ಅಂದ್ರೆ ಅದರಲ್ಲಿ ಬಂಡಲ್ಗಳನ್ನ ಚೇಂಜ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. And guys, Cobra M P forty ಬರ್ತಾ ಇಲ್ಲ, ಸೊ ಅದ್ರ ಬಗ್ಗೆನೂ ಅಪ್ಡೇಟ್ ಕೊಡ್ತೀನಿ. ಸೊ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಪಟ್ ಅಂತ ಲೈಕ್ ಮಾಡ್ಕೊಳ್ಳಿ ಗುರು. ಹಾಗೆ ಇಬ್ರು ಮೂರು ಜನರ ಹತ್ರ ಶೇರ್ ಮಾಡ್ಬಿಡಿ ವಿಡಿಯೋ. ಸೊ ನಿಮಗೂ ಲಾಭನೇ ನನಗೂ ಲಾಭನೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಮನೆಗೆ. ಗೈಸ್, ಇವಾಗ ಒಂದು ನಿಮ್ಗೆ ಒಂದು ಮೂರು ಇವೆಂಟ್ಗಳನ್ನ ತೋರಿಸ್ತೀನಿ. ಬಟ್ ಇದು ಯಾವಾಗ ಬೇಕಾದ್ರೂ ಬರ್ಬೋದು, ಇದ್ರ ಕನ್ಫರ್ಮ್ ಡೇಟ್ ಇಲ್ಲ. ನಾಳೆನೇ ಬರ್ಬೋದು, ಇಲ್ಲ ನಾಳೆ ಬರ್ಬೋದು, ಇಲ್ಲ ಅಂದ್ರೆ ಒಂದ್ ವೀಕಲ್ಲೇ ಒಳಗಡೆನೆ ಬರ್ಬೋದು. ಸೊ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವ್ದಕ್ಕೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತೀನಿ, ಓಕೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಮೋಕೋ ಸ್ಟೋರ್. ಸೊ ಹೇಳಕ್ಕಾಗಲ್ಲ ಇದು ಯಾವಾಗ ಬರುತ್ತೆ ಅಂತ, ನಾಳೆ ಬಂದ್ರು ಬಂತು, ಓಕೆನಾ. ಸೊ ಇದ್ರಲ್ಲಿ ಬಂದ್ಬಿಟ್ಟು ಗೈಸ್ ಏನೆಲ್ಲ ರಿವಾರ್ಡ್ ಇದೆ ಅಂದ್ರೆ ಸೊ ಒಂದು ಎರಡು ಇಮೋಟ್ ಕೊಡ್ತಾ ಇದ್ದಾರೆ. ಸೊ ಇದು ಆಲ್ರೆಡಿ ಒಂದು ಇಮೋಟ್ ರಿಟರ್ನ್ ಬಂದಿದೆ ಅಂಡ್ ಇದೊಂದು ಹೊಸ ಇಮೋಟ್ ಅಂತ ಹೇಳ್ಬೋದು. ಅಂಡ್ ಇದೊಂದು ಮೇಲ್ ಕ್ಯಾರೆಕ್ಟರ್ ಬಂಡಲ್, ಸೊ ಇದು ಸಖತ್ತಾಗಿದೆ. ಸೊ ಫಿಮೇಲ್ ಕ್ಯಾರೆಕ್ಟರ್ ಬಂಡಲ್ ಸಖತ್ತಾಗಿದೆ. ಸೊ ಎರಡು ಗನ್ ಸ್ಕಿನ್ ಗಳನ್ನ ಕೊಟ್ಟಿದ್ದಾರೆ. ಬಟ್ ಏನಪ್ಪಾ ಅಂದ್ರೆ ಸೊ ನೋಡಿದ್ರೆ ಮೇಲ್ ಕ್ಯಾರೆಕ್ಟರ್ ಬಂಡಲ್ ಅಲ್ಲಿ ಒಳ್ಳೆ ಬೆಂಕಿ ಇರೋ ತರ ಅನಿಮೇಷನ್ ಎಲ್ಲ ಕೊಟ್ಟವ್ರೆ. ಬಟ್ ಅದು ಓಪನ್ ಮಾಡಿ ನೋಡಿದ್ರೆ ಯಾವ ತರ ಡಬ್ಬ ಅನಿಮೇಷನ್ ಕೊಟ್ಟಿಲ್ಲ, ಸುಮ್ಮನೆ ಬೆಂಕಿ ತರ ಡೂಪ್ಲಿಕೇಟ್ ಬೆಂಕಿ ಅಂತಾನೆ ಹೇಳ್ಬೋದು. ಹಾಗೆ ಗೈಸ್, ನೆಕ್ಸ್ಟ್ ಇವೆಂಟ್ ಬಗ್ಗೆ ಮಾತಾಡಿದ್ರೆ so bro next Evo bundle ಯಾವ್ದು ಬ್ರೋ ಅನ್ನೋದಾದ್ರೆ ಗೈಸ್ ನೆಕ್ಸ್ಟ್ ಇವೋ ಬಂಡಲ್ ಬಂದ್ಬಿಟ್ಟು ಇದೇ ಕಾಣ್ತಾ ಇದೆಯಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ. ಸೊ ಇದೆ, ಸೊ ಇದು ರಿಂಗ್ ಇವೆಂಟ್ ಅಲ್ಲಿ ಬರ್ತಾ ಇದೆ. ಸೊ ಇದ್ರ ಹೇರ್ ಸ್ಟೈಲ್ ಎಲ್ಲ ಸೈಕ್ ಆಗಿದೆ. ಸೊ ಇದು ಯಾವಾಗ ಬರುತ್ತೆ ಅಂದ್ರೆ ಗೈಸ್ ಇದು ಹೇಳ್ತಾ ಇಲ್ವಾ, ಸೊ ಒನ್ ವೀಕ್ ಒಳಗಡೆನೆ ಬರ್ಬೋದು, ನಾಳೆನೆ ಬರ್ಬೋದು, ನಾಡ್ದೆ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಕನ್ಫರ್ಮ್ ಡೇಟ್ ನಾನು ಕೊಡಲ್ಲ, ಯಾಕಪ್ಪ ಅಂದ್ರೆ ಇದ್ರದ್ದು ಕನ್ಫರ್ಮ್ ಡೇಟ್ ನನಗೂ ಸಿಕ್ಕಿಲ್ಲ. ಸುಮ್ ಸುಮ್ಮನೆ ನಿಮಗೆ ಕನ್ಫರ್ಮ್ ಡೇಟ್ ಕೊಟ್ರೆ ಸರಿ ಆಗಲ್ಲ, ಓಕೆನಾ. ಸೊ ಅದಕ್ಕಾಗಿ ಹೇಳ್ತಾ ಇರೋದು. ಸೊ ಇದು ಮಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ನಮಗೆ ಆದಷ್ಟು ಬೇಗನೆ ಗೇಮ್ ಒಳಗಡೆ ಕಾಣಕ್ ಸಿಗುತ್ತೆ. ಹಾಗೇನೆ ಗೈಸ್ ನೆಕ್ಸ್ಟ್ ಇವೆಂಟ್ ಬಗ್ಗೆ ಮಾತಾಡಿದ್ರೆ ಸೊ ಬ್ರೇಕ್ ಡ್ಯಾನ್ಸರ್ ಬಂಡಲ್ ಯಾಕೆ ಬ್ರೋ ನೀವು ಅವತ್ತು ಹೇಳಿದ್ರಿ ಬಂದೇ ಬರುತ್ತೆ ಅಂತ, ಆದ್ರೂ ಇನ್ನೂ ಬಂದಿಲ್ಲಲ್ಲ ಬ್ರೋ ಅನ್ನೋದಾದ್ರೆ ಗೈಸ್ ಇದ್ರದ್ದು ಬಂದ್ಬಿಟ್ಟು ಸೊ ಫಿಫ್ಟೀನ್ತ್ ಗೆ ಹದಿನೈದನೇ ತಾರೀಕಿಗೆ ನಮ್ಮ ಗೇಮ್ ಅಲ್ಲಿ ಬಂದ್ಬಿಟ್ಟು ವಿಂಟರ್ ಸ್ಪೆಷಲ್ ಇವೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ಗೇಮ್ ಅಲ್ಲಿ ಒಂದು ಇವೆಂಟ್ ನ ಬಿಟ್ಟಿದ್ದಾರೆ, ಬಟ್ ಅದರಲ್ಲಿ ಟೈಮಿಂಗ್ಸ್ ರನ್ ಆಗ್ತಾ ಇದೆ ಅಂತೆ. ಸೊ ಅದ್ ಬಂದ್ಬಿಟ್ಟು ನಮಗೆ ಫಿಫ್ಟೀನ್ ಗೆ ಅನ್ಲಾಕ್ ಆಗುತ್ತೆ. ಸೊ ಆ ಇವೆಂಟ್ ಅಲ್ಲಿ ತುಂಬಾ ರಿವಾರ್ಡ್ಸ್ ಗಳನ್ನ ಕೊಡ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ನೀವೆಲ್ಲ ಟಾಪ್ ಅಪ್ ಮಾಡಿ ಆ ರಿವಾರ್ಡ್ಸ್ ಗಳನ್ನ ತಗೊಂಡ್ರೆ ಸೊ ಇದು ಬ್ರೇಕ್ ಡ್ಯಾನ್ಸರ್ ಇವೆಂಟ್ ಅಲ್ಲಿ ಯಾವ ನನ್ನ ಮಗನು ಡೈಮಂಡ್ ಟಾಪ್ ಅಪ್ ಮಾಡಿಬಿಟ್ಟು ಈ ಇವೆಂಟ್ ಅಲ್ಲಿ ಸ್ಪಿನ್ ಮಾಡಕ್ ಹೋಗಲ್ಲ. ಸೊ ಯಾವ್ದಾದ್ರು ಒನ್ ಇವೆಂಟ್ ಕಡೆ ತಿರುಗ್ತೀರಾ ನೀವು. ಸೊ ಆದ ಕಾರಣ ಈಗ ಅವರು ದುಡ್ಡು ಮಾಡಬೇಕು. ಸೊ ಎಲ್ಲಾ ಇವೆಂಟ್ ಗಳು ಒಟ್ಟೊಟ್ಟಿಗೆ ಬಂದ್ಬಿಟ್ರೆ ಸೊ ನೀವು ಅದನ್ನ ಬೈ ಮಾಡಲ್ಲ ಅಂತ ಹೇಳ್ಬಿಟ್ಟು ಸೊ ಇದ್ರದ್ದು ಡೇಟ್ ನ ಪೋಸ್ಟ್ ಮಾಡಿದ್ದಾರೆ. ಸೊ ಇದ್ರ ಡೇಟ್ ಬಂದ್ಬಿಟ್ಟು ನಾನು ನಿಮಗೆ ಕನ್ಫರ್ಮ್ ಕೊಡಲ್ಲ, ಇದು ಯಾವಾಗ ಬೇಕಾದ್ರೂ ಬರ್ಬೋದು, ಹೇಳಕ್ಕಾಗಲ್ಲ, ನಾಳೆ ಬಂದ್ರು ಬಂತು. ನನ್ನ ಪ್ರಕಾರ ಇದು ಸೊ ವಿಂಟರ್ ಸ್ಪೆಷಲ್ ಇವೆಂಟ್ ಗಳೆಲ್ಲ ಬಂದಾದ್ಮೇಲೆ ನೆಕ್ಸ್ಟ್ ಇದು ಬರೋ ಚಾನ್ಸಸ್ ಇರ್ಬೋದು. ಸೊ ನಾನು ಹೇಳ್ತಾ ಇರೋದು ನನ್ ನನ್ನ ಸ್ವಂತವಾಗಿ ಹೇಳ್ತಾ ಇರೋದು, ಓಕೆನಾ. ಸೊ ಇದ್ರ ಕನ್ಫರ್ಮ್ ಡೇಟ್ ಯಾವ ತರ ಸಿಗ್ಲಿಲ್ಲ. ಹಾಗೆ ಗೈಸ್ ನೆಕ್ಸ್ಟ್ ಒಂದು ಅಪ್ಡೇಟ್ ಬಗ್ಗೆ ಮಾತಾಡಿದ್ರೆ ಇಲ್ಲಿ ನೋಡಿ, ಕಾಲ್ ಬ್ಯಾಕ್ ಇವೆಂಟ್ ಬರ್ತಾ ಇದೆ ಅಂತ. ಸೊ ನಮಗೆ ಮಲ್ಲಿ ವಿಂಟರ್ ಸ್ಪೆಷಲ್ ಅಂತ, ಬಟ್ ಬೇರೆ ಸರ್ವರ್ ಅಲ್ಲಿ ಬಂದಿದೆ, ನಮ್ಮ ಸರ್ವರ್ ಅಲ್ಲಿ ಬರುತ್ತೆ ಅಂತ ನನಗೆ ಯಾವುದೇ ತರ ಲೀಕ್ ಸಿಕ್ಕಿಲ್ಲ. ಬಟ್ ಇದರಲ್ಲಿ ಮೂವತ್ತು ಸಾವಿರ ಡೈಮಂಡ್ ಗಳು ಕೊಟ್ಟಿದ್ದಾರೆ ಗುರು. ಸೊ ಯಾವ್ದೋ ಒಂದು ಕ್ರೇಟ್ ಕೊಡ್ತಾರಂತೆ, ಇದರಲ್ಲಿ ಮೂವತ್ತು ಸಾವಿರ ಡೈಮಂಡ್ ಸಿಗೋ ಚಾನ್ಸಸ್ ಇರುತ್ತಂತೆ. ಸೊ ಇದು ಬೇರೆ ಸರ್ವರ್ ಅಲ್ಲಿ ಬಿಟ್ಟಿದ್ದಾರೆ, ನಮ್ಮ ಸರ್ವರ್ ಅಲ್ಲಿ ಬರೋದು ಡೌಟ್ ಅಂತಾನೆ ಹೇಳ್ಬೋದು. ನೋಡೋಣ, ಏನಾದ್ರು ಬಂಡಲ್ಸ್ ಗಳನ್ನ ಕೊಡ್ಬೋದು. ಬಟ್ ಇದು ಯಾವುದೇ ಕಾರಣಕ್ಕೂ ಡೈಮಂಡ್ ಕೊಡೋದು ಡೌಟ್, ಯಾಕಂದ್ರೆ ನಮ್ಮ ಇಂಡಿಯನ್ ಸರ್ವರ್ ಅಲ್ಲಿ ಎಲ್ಲ ಇರೋದು. ಇವಾಗ ಡೈರೆಕ್ಟ್ ಆಗಿ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೊ ಥಂಡರ್ ಎಲೆಕ್ಟ್ರಿಫೈಡ್ ಅಂತ ಒಂದು ಬಂಡಲ್ ಬಿಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಗೇಮ್ ಅಲ್ಲಿ ಒಂದೇ ಸರಿ ಬಂದಿದ್ದು. ಸೊ ಇದು ಎರಡನೇ ಸರಿ ಬರ್ತಾ ಇರೋದು ಅಂತ ಹೇಳ್ಬೋದು. ಸೊ ಇದು ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ನನ್ನ ಪ್ರಕಾರ ನನ್ನ ಪ್ರಕಾರ ಗೈಸ್ ಇದು ವಿಂಟರ್ ಸ್ಪೆಷಲ್ ಇವೆಂಟ್ ಅಲ್ಲೇ ಬರ್ಬೋದು. ಅದೇನಾದ್ರೂ ಮಿಸ್ ಆದ್ರೆ ಜನವರಿ ಮಂತ್ ಅಲ್ಲಿ ಬರ್ಬೋದು, ಹೇಳಕ್ಕಾಗಲ್ಲ. ಸೊ ಗೈಸ್ ಇದು ಬಂದ್ಬಿಟ್ಟು ಮಸ್ತಾಗಿದೆ ಅಂತ ಹೇಳ್ಬೋದು. ಇದ್ರದ್ದು ಹೇರ್ ಸ್ಟೈಲ್ಗೆ ನಾನು ಫಿದಾ ಆಗೋದೆ. ಸೊ ಈ ಬಂಡಲ್ ಬಂದ್ರೆ ನಾನು ಬೈ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ಗೈಸ್ ಇದ್ರಲ್ಲಿ ಬಂದ್ಬಿಟ್ಟು ಏನೆಲ್ಲ ರಿವಾರ್ಡ್ ಕೊಡ್ತಾ ಇದಾರೆ ಈ ಇವೆಂಟ್ ಅಲ್ಲಿ ಅಂತ ಮಾತಾಡಿದ್ರೆ, ಬಂಡಲ್ ಸೈಕ್ ಆಗಿದೆ, ಬಂಡಲ್ ಕೊಡ್ತಾ ಇದಾರೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಇದರಲ್ಲಿ ಒಂದು ಗ್ಲೂವಲ್ ಸ್ಕಿನ್ ಕೊಡ್ತಾ ಇದಾರೆ. ಸೊ ಇದು ಟೋಕನ್ ಅಲ್ಲೂ ಎಕ್ಸ್ಚೇಂಜ್ ಮಾಡ್ಕೋಬಹುದು, ಏನಾದ್ರೂ ನಿಮ್ಗೆ ಡೈಮಂಡ್ ಸ್ಪಿನ್ ಮಾಡಿ ಸಿಗ್ಲಿಲ್ಲ ಅಂದ್ರೆ ಸೊ ಟೋಕನ್ ಅಲ್ಲೂ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಈ ಗ್ಲೂವಲ್ ಕೂಡ ಮಸ್ತ್ ಆಗಿದೆ. ಸೊ ಫುಲ್ ಎಲೆಕ್ಟ್ರಿಕಲ್ ಆಗಿ ಸೊ ಇದು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಈ ಗ್ಲೂವಲ್ ಬಗ್ಗೆ ಮಾತಾಡೋದಾದ್ರೆ. ಸೊ ಆಮೇಲೆ ಇನ್ನೇನಪ್ಪ ಸಿಗ್ತಾ ಇದೆ ಅಂದ್ರೆ, ಒಂದು ನಮಗೆ ಗ್ರೆನೇಡ್ ಸ್ಕಿನ್ ಸಿಗ್ತಾ ಇದೆ. ಸೊ ಇದು ಯಾವ ತರ ಐತೆ ಅಂದ್ರೆ ಶಟ್ಲ್ ಕಾಕ್ ಆಡ್ತಾರಲ್ಲ, ಸೊ ಆ ತರ ಇದೆ ಇದು. ಸೊ ಮಸ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್ ಒಂದು ಲೂಟ್ ಬಾಕ್ಸ್ ಕೂಡ ಸಿಗ್ತಾ ಇದೆ. ಸೊ ಇದು ಮಸ್ತಾಗಿದೆ. ಅಂಡ್ ಎರಡು ಗನ್ ಕ್ರೇಟ್ಗಳನ್ನ ಕೊಟ್ಟಿದ್ದಾರೆ. ಇದು ಬೇರೆ ಸರ್ವರ್ ಅಲ್ಲಿ, ಬಟ್ ಇದೇ ಬರುತ್ತಾ ಅಂತ ಕನ್ಫರ್ಮ್ ಆಗಿಲ್ಲ ಗುರು. ಸೊ ಹೇಳಕ್ಕಾಗಲ್ಲ, ಬಂದ್ರು ಬರ್ಬೋದು, ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ತುಂಬಾ ಜನರು ಕಮೆಂಟ್ ಮಾಡ್ತಾ ಇದ್ರು, ಇಬ್ರು ಶಾರ್ಟ್ ಗನ್ ಸ್ಕಿನ್ ಯಾವಾಗ ಬರುತ್ತೆ ರಿಟರ್ನ್, ಶಾರ್ಟ್ ಗನ್ ಸ್ಕಿನ್ ಯಾವಾಗ ಬರುತ್ತೆ ರಿಟರ್ನ್ ಅಂತ. ಬಟ್ ನನಗೆ ತುಂಬಾ ಕಡೆ ಸರ್ಚ್ ಮಾಡಿದೆ, ಯಾವ ಕಡೆನೂ ಲೀಕ್ ಸಿಕ್ಕಿಲ್ಲ ಗುರು ಶಾರ್ಟ್ ಗನ್ ಸ್ಕಿನ್ ಬರುತ್ತೆ ಅಂತ. ಸೊ ನನ್ಗೆ ಅದೇ ಈ ವಿಂಟರ್ ಸ್ಪೆಷಲ್ ಆಗಿ ಒಂದು ಶಾರ್ಟ್ ಗನ್ ಸ್ಕಿನ್ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಅದೊಂದೇ ಶಾರ್ಟ್ ಗನ್ ಬಗ್ಗೆ ಲೀಕ್ ಸಿಕ್ಕಿತ್ತು. ಬಟ್ ಇವಾಗ ಈ ಶಾರ್ಟ್ ಗನ್ ಬಗ್ಗೆನೂ ಲೀಕ್ ಸಿಕ್ಕಿದೆ. ಬಟ್ ಇದು ಯಾವಾಗ ಬರುತ್ತೆ, ಇದ್ರ ಕನ್ಫರ್ಮ್ ಡೇಟ್ ಕೊಡಿ ಅನ್ನೋದ್ರೆ ಗೈಸ್ ಇದ್ರ ಕನ್ಫರ್ಮ್ ಡೇಟ್ ನಾನು ಕೊಡಲ್ಲ. ಯಾಕಪ್ಪ ಅಂದರೆ ಇದು ಬರೋದು ಸೊ ಈ ಮಂತಲ್ಲಿ ಬರೋ ಚಾನ್ಸಸ್ ತುಂಬ ಕಮ್ಮಿ ಇದೆ. ಸೊ ಜನವರಿಲಿ ಬರ್ಬೋದು, ಜನವರಿ ತಪ್ಪಿದ್ರೆ ಫೆಬ್ರವರಿ, ಬಟ್ ಜನವರಿಲಿ ಬರೋ ಚಾನ್ಸಸ್ ಇದೆ. ಸೊ ಏಯ್ಟಿ ಪರ್ಸೆಂಟ್ ಓಕೆನಾ. ಈ ಟೋಕನ್ ಟವರ್ ಇವೆಂಟ್ ಬಗ್ಗೆ ಮಾತಾಡಿದ್ರೆ, ಸೊ I token claim ಮಾಡಿದ್ರೆ ನಿಮಗೆ ಈ ಗನ್ ಸ್ಕಿನ್ನ ಕೊಡ್ತಾರೆ. ಸೊ ಈ ಗನ್ ಸ್ಕಿನ್ನು ಮಸ್ತಾಗಿದೆ. ಸೊ ಇದರಲ್ಲಿ ಡಬಲ್ ರೇಟ್ ಆಫ್ ಫೈರ್ ಕಾಣ್ಬೋದು. ಹಾಗೇನೆ ಗೈಸ್ ಇದರಲ್ಲಿ ಬಂದ್ಬಿಟ್ಟು ಏನೆಲ್ಲ ರಿವಾರ್ಡ್ಸ್ಗಳನ್ನ ಕೊಡ್ತಾರೆ ಅನ್ನೋದಾದ್ರೆ, ಸೊ ಇದೊಂದು ಗನ್ ಸ್ಕಿನ್ನು ಟಾಪಲ್ಲಿರುತ್ತೆ. ಅಂಡ್ ಗೈಸ್ ನೆಕ್ಸ್ಟ್ ಒಂದು ನಮಗೆ ಈ ಬ್ರೋಕನ್ ಆಗಿರೋ ಒಂದು ಇಮೋಟ್ ಕೊಡ್ತಾ ಇದ್ದಾರೆ. ಸೊ ಇದು ಮಸ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್ ಇದೊಂದು ಲೂಟ್ ಬಾಕ್ಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಹಾವ್ ಟೈಪ್, ಸೊ ಇದನ್ನು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್ ಒಂದು ಶೂಸ್ ಸ್ಕಿನ್ ಕೊಡ್ತಾ ಇದ್ದಾರೆ. ಸೊ ಇದು ಮಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಲಾಸ್ಟ್ ಅಲ್ಲಿ ಒಂದು ಕ್ರೇಟ್ ಕೊಟ್ಟಿದ್ದಾರೆ, ಇದು ಬೇರೆ ಸರ್ವರ್ ಅಲ್ಲಿ. ಇದರಲ್ಲಿ ಏನಪ್ಪಾ ಅಂದ್ರೆ ಸೊ ವಿಂಟರ್ ಸ್ಪೆಷಲ್ ಆಗಿ ಈ ಬಂಡಲ್ನ ಕ್ರಿಯೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. So one year two year back ಇಂದ ಬರ್ತಾ ಇದೆ ಈ ಬಂಡಲ್. ಸೊ ಈ ಬಂಡಲ್ದು ಫುಲ್ ನಿಮಗೆ ಸಿಗುತ್ತೆ. ಸೊ ಫೀಮೇಲು ಅಂಡ್ ಮೇಲ್ ಬಂಡಲ್ದು ಎರಡು ಈ ಕ್ರೇಟ್ ಒಳಗಡೆ ಸಿಗೋ ಚಾನ್ಸಸ್ ಇರುತ್ತೆ. ಹಾಗೇನೆ ಇದರಲ್ಲಿ ಗನ್ ಸ್ಕಿನ್ ಕೂಡ ಆಡ್ ಮಾಡಿದ್ದಾರೆ. ಸೊ ಶಾರ್ಟ್ ಗನ್ ಸ್ಕಿನ್ ಆಗಿರ್ಬೋದು, ಗ್ಲೂವಲ್ ಆಗಿರ್ಬೋದು. ಗೈಸ್ ಇದು ಹೇಳಕ್ಕಾಗಲ್ಲ ಎಲ್ಲ ಒಟ್ಟಿಗೆ ಬರುತ್ತಾ ಅನ್ನೋದಾದ್ರೆ, ಇದು ಬೇರೆ ಸರ್ವರ್ ಅಲ್ಲಿ ತುಂಬಾ ರಿವಾರ್ಡ್ಸ್ ಗಳನ್ನ ಫ್ರೀ ಆಗಿ ಕೊಡೋದಾಗ್ಲಿ, ಸೊ ಇಂಥ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಬಟ್ ಇಂಡಿಯನ್ ಸರ್ವರ್ ಅಲ್ಲಿ ಬಂದ್ಬಿಟ್ಟು ಯಾವುದೇ ತರ ಇಂಥ ಒಳ್ಳೆ ಒಳ್ಳೆ ಕೆಲಸ ಎಲ್ಲ ಮಾಡಕ್ ಹೋಗಲ್ಲ. ಸೊ ಎಲ್ಲ ಹಲ್ಕ ಕೆಲಸನೇ ಮಾಡಕ್ ಹೋಗೋದು ಈ ಗರಣ ಅವರು. ಹಾಗೆ ಗೈಸ್ ಇದರಲ್ಲಿ ಬಂದ್ಬಿಟ್ಟು ಪ್ರೈಸ್ ಪೂಲ್ ಅಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂದ್ರೆ ಒಂದು ಟೋಕನ್ ಕೊಟ್ಟಿದ್ದಾರೆ, ಅಂಡ್ ಒಂದು ಬ್ಯಾಕ್ ಪ್ಯಾಕ್ ಸ್ಕಿನ್ ಕೂಡ ಕೊಟ್ಟಿದ್ದಾರೆ, ಹಾಗೇನೆ ಒಂದು ಕಟಾನ ಸ್ಕಿನ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಮಸ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್ ಇದೊಂದು ಇಮೋಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇಮೋಟ್ ಸ್ಪೆಷಲ್ ಏನಪ್ಪಾ ಅಂದ್ರೆ ಇದು ಆಲ್ರೆಡಿ ಒಂದ್ಸರಿ ಬಂದಿದೆ ಬುಯಾ ಅಂತ. ಸೊ ಬುಯಾ ಇಮೋಟ್ ಅಂತ ಹೇಳ್ಬೋದು. ಬುಯಾ ಹೊಡೆದ್ಬಿಟ್ಟು ಇಮೋಟ್ ಹಾಕಿದ್ರೆ ಸೈಕ್ ಆಗಿರುತ್ತೆ. ಸೊ ಇಮೋಟ್ ಕೂಡ ರಿಟರ್ನ್ ಬರ್ತಾ ಇದೆ. ಹಾಗೇನೆ ಈ ಇವೆಂಟ್ ಅಲ್ಲಿ ಬಂದ್ಬಿಟ್ಟು ಒಂದು ಗ್ಲೂವಲ್ ಸ್ಕಿನ್ ಕೂಡ ಕೊಟ್ಟಿದ್ದಾರೆ. ಬಟ್ ಗೈಸ್ ಇದು ಈ ಏನಾದ್ರೂ ಬೇರೆ ಇವೆಂಟ್ ಏನಾದ್ರೂ ಸ್ಟಾರ್ಟ್ ಆದಾಗ ಆ ಇವೆಂಟಲ್ಲಿ ಕೂಡ ಬರೋ ಚಾನ್ಸಸ್ ಇರುತ್ತೆ, ಹೇಳೋಕ್ಕಾಗಲ್ಲ. ಇದು ಈ ಶಾರ್ಟ್ ಗನ್ ಇವೆಂಟಲ್ಲೇ ಈ ರಿವಾರ್ಡ್ಸ್ ಎಲ್ಲ ಬರುತ್ತೆ ಅಂತ ರಿವಾರ್ಡ್ಸ್ನ ಆ ಕಡೆ ಈ ಕಡೆ ಮಾಡ್ಕೊಡ್ತಾರೆ. ಬಟ್ ವಿಂಟರ್ ಸ್ಪೆಷಲ್ ಆಗಿರ್ಬೋದು, ಇಲ್ಲ ಇದ್ರೆ ಶಾರ್ಟ್ ಗನ್ ಇವೆಂಟಲ್ಲೇ ಬರ್ಬೋದು. ಹಾಗೆ ಒಂದು ಪೆಟ್ ಸ್ಕಿನ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಕಡೆ ಮಾತಾಡೋದಾದ್ರೆ ಬಡ್ಡಿ ಸ್ಟೋರ್ ಅಪ್ಡೇಟ್. ಸೊ ಇದ್ರ ಬಗ್ಗೆ ತುಂಬಾ ಜನರು ಕೇಳ್ತಾ ಇದ್ರಿ. ಸೊ ಆಲ್ರೆಡಿ ನಿಮಗೆ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ. ಬಟ್ ಅದರಲ್ಲಿ ಒಳ್ಳೆ ಬಂಡಲ್ನ ಆ್ಯಡ್ ಮಾಡಿದ್ರು ಗುರು. ಸೊ ಏನು ಮಾಡಿದ್ದಾರೆ ಅಂದರೆ, ಸೊ ಅದು ನನಗೆ ಸಿಕ್ಕಿರೋ ಪ್ರಕಾರ ನಾನು ಮೂರ್ನಾಲ್ಕು ಸರ್ವರ್ ಹುಡುಕಿದೆ, ಅದರಲ್ಲಿ ಎಲ್ಲ ಸರ್ವರಲ್ಲೂ ಚೆನ್ನಾಗಿತ್ತು, ಅದೇ ಬಂಡಲ್ ಬಂದಿತ್ತು. ಬಟ್ ಏನಪ್ಪ ಅಂದರೆ ಸಡನ್ಲಿ ಇವಾಗ ಅಪ್ಡೇಟ್ ಮಾಡಿಬಿಟ್ಟವ್ರೆ, ಎಲ್ಲ ಸರ್ವರಲ್ಲೂ ಅಪ್ಡೇಟ್ ಮಾಡಿಬಿಟ್ಟವ್ರೆ, ಚೇಂಜ್ ಮಾಡಿಬಿಟ್ಟವ್ರೆ. ಇವಾಗ ಯಾವ ಬಂಡಲಪ್ಪ ಅಂದರೆ ಇಲ್ಲಿ ಕಾಣ್ತಿಲ್ಲ ಸ್ಕ್ರೀನ್ ಮೇಲೆ, ಆ ಬಂಡಲ್ನ ತೆಗೆದ್ಬಿಟ್ಟು ಈ ಬಂಡಲ್ ಹಾಕ್ಬಿಟ್ಟವ್ರೆ ಗುರು ಎಲ್ಲ ಸರ್ವರಲ್ಲೂ. ಸೊ ನನಗೆ ಶಾಕ್ ಆಗೋಯ್ತು, ಆ ಬಂಡಲ್ ಸೈಕ್ ಆಗಿತ್ತು, ಅದು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಗೈಸ್ ಈ ಬಂಡಲ್ ಆ್ಯಡ್ ಮಾಡ್ಬಿಟ್ಟವ್ರೆ, ಇದು ಯಾವುದೋ ಮೂಳೆ ಮೂಳೆ ಥರ ಐತೆ, ಬಟ್ಟೆ ಮೇಲೆಲ್ಲ ಮೂಳೆ ಕಾಣ್ತಿರೋ ಥರ. ಸೊ ಪರವಾಗಿಲ್ಲ, ಸುಮಾರಾಗೈತೆ. ಸೊ ನಿಮ್ಗೇನಾದರೂ ಇಷ್ಟ ಆಯ್ತಾ ಇಲ್ವಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್ ಇದು ಬಂದ್ಬಿಟ್ಟು ಫೀಮೇಲು ಆ್ಯಂಡ್ ಅದು ಬಂದ್ಬಿಟ್ಟು ಮೇಲು. ಸೊ ಎರಡು ಪರವಾಗಿಲ್ಲ ನನ್ನ ಪ್ರಕಾರ, ಆದರೂ ನಾನು ಅನ್ಕೊಂಡಿರೋ ಲೆವೆಲ್ಗೇನು ಚೆನ್ನಾಗಿಲ್ಲ. ಹಾಗೆ ಗೈಸ್ ನೆಕ್ಸ್ಟ್ ಇದೇ ಸ್ಟೋರ್ ಇವೆಂಟಲ್ಲಿ ಬಂದ್ಬಿಟ್ಟು ನಮಗೊಂದು ಜೀಪ್ ಸ್ಕಿನ್ ಕೂಡ ಕೊಡ್ತಾ ಇದ್ದಾರೆ, ಹಾಗೇನೆ ಒಂದು ಸರ್ಬೋರ್ಡ್ ಸ್ಕಿನ್ ಕೂಡ ಕೊಡ್ತಿದ್ದಾರೆ, ಹಾಗೇನೆ ನಮಗೊಂದು ಬ್ಯಾಕ್ ಪ್ಯಾಕ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇದು ಇವೆಂಟ್ ಬಗ್ಗೆ ಮಾತಾಡಿದ್ರೆ ಸೊ ಸುಮಾರಾಗಿದೆ, ಯಾಕಂದ್ರೆ ಫಸ್ಟ್ ಒಂದು ನಾನು ಬಂಡಲ್ ತೋರಿಸಿದೆ ಹಿಂದಿನ ವಿಡಿಯೋದಲ್ಲಿ, ಸೊ ಅದು ಮಸ್ತಾಗಿತ್ತು ಅಂತಾನೆ ಹೇಳ್ಬೋದು. ಹಾಗೆ guys next faded wheel event ಬಗ್ಗೆ ಮಾತಾಡೋಣ. ಗೈಸ್ ಇವಾಗ ಬಂದ್ಬಿಟ್ಟು ಲ್ಯಾಂಬರ್ಗಿನಿ ಆನಿಮೇಷನ್ದು ಇವೆಂಟ್ ನಡೀತಾ ಇದೆ ನಮ್ಮ ಗೇಮಲ್ಲಿ ಬಂದ್ಬಿಟ್ಟು. ನೆಕ್ಸ್ಟ್ ನಮಗೆ ಫೆಡೆಡ್ ವೀಲ್ ಅಲ್ಲಿ ಬಂದ್ಬಿಟ್ಟು ನಮಗೊಂದು ಫಿಸ್ಟ್ ಸ್ಕಿನ್ ಆಡ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದು ಯಾವಾಗ ಬರುತ್ತೆ ಬ್ರೋ, ಕನ್ಫರ್ಮ್ ಡೇಟ್ ಕೊಡಿ ಏನಂದ್ರೆ ಇದ್ರದ್ದು ಕನ್ಫರ್ಮ್ ಡೇಟ್ ಕೊಡೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಈ ಗರೇನ ಅವರು ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಸೊ ನನಗೆ ಸಿಕ್ಕಿರೋ ಪೋಸ್ಟ್ ಪ್ರಕಾರ ಯಾವುದೇ ಡೇಟು ಆ್ಯಡ್ ಮಾಡಿರಲಿಲ್ಲ ಆ ಪೋಸ್ಟಲ್ಲಿ. ಸೊ ಆದಷ್ಟು ಬೇಗ ಈ ಇವೆಂಟ್ ಕೂಡ ಆ್ಯಡ್ ಆಗುತ್ತೆ ಗುರು. ಸೊ ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಒಂದು ಫಿಸ್ಟ್ ಸ್ಕಿನ್ ಆ್ಯಡ್ ಮಾಡಿದ್ದಾರೆ, ಹಾಗೇನೆ ಒಂದು ಸ್ಕೈ ಸ್ಕಿನ್ ನಾನು ಆ್ಯಡ್ ಮಾಡಿದ್ದಾರೆ. ಸೊ ಇದು ಎರಡು ಮಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ ಬ್ರೋ ಎಂ ಪಿ ಫಾರ್ಟಿ ಯಾವಾಗ ಬರುತ್ತೆ, ಎಂ ಪಿ ಫಾರ್ಟಿ ಯಾವಾಗ ಬರುತ್ತೆ, ಎಂ ಪಿ ಫಾರ್ಟಿ ಯಾವಾಗ ಬರುತ್ತೆ ಅಂತ ತುಂಬಾ ಜನರು ಕೇಳ್ತಾ ಇದ್ರಿ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಗುರು. ಸೊ ಎಂ ಪಿ ಫಾರ್ಟಿ ಬಂದ್ಬಿಟ್ಟು ನಮಗೆ ಸೊ ನೆಕ್ಸ್ಟ್ ಇವೋ ವಾಲ್ಟ್ ಇವೆಂಟ್ ಅಲ್ಲಿ ಬರುತ್ತೆ. ಸೊ ತರ್ಟೀನ್ತ್ಗೆ ಎಂಡ್ ಆಗುತ್ತೆ ಅಂಡ್ ತರ್ಟೀನ್ತ್ಗೆ ನೀವು ನೀವು ಇವೋ ವಾಲ್ಟ್ ಇವೆಂಟ್ ಬರುತ್ತಲ್ಲ, ಸೊ ಅದರಲ್ಲಿ ಎಂ ಪಿ ಫಾರ್ಟಿನ ಆಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಬಟ್ ಏನಪ್ಪ ಮಾಡಿದ್ರು ಅಂದ್ರೆ ಸಡನ್ ಈ ಗರನ್ ಅವರು ಏನೋ ನೈಂಟಿ ಗಿಂಟಿ ಹೊಡ್ಕೊಂಡು ಬಂದ್ಬಿಟ್ಟು ಪಟ್ ಅಂತ ಅಪ್ಡೇಟ್ ನ ಚೇಂಜ್ ಮಾಡ್ಬಿಟ್ಟವ್ರೆ. ಏನಪ್ಪಾ ಅಂದ್ರೆ ನಮ್ಮ ಕೋಬ್ರಾ ಎಂ ಪಿ ಫಾರ್ಟಿದು ಅಪ್ಡೇಟ್ ನ ಯಾವುದೇ ತರ ಸಿಗ್ದಿಲ್ಲದ ತರ ಮಾಡ್ಬಿಟ್ಟವ್ರೆ. ಇವಾಗ ಬಂದ್ಬಿಟ್ಟು ನಮಗೆ ನೆಕ್ಸ್ಟ್ ಇವೋ ವಾಲ್ಟ್ ನ ಆಲ್ರೆಡಿ ಡೇಸ್ ಕೂಡ ಜಾಸ್ತಿ ಮಾಡ್ಬಿಟ್ಟವ್ರೆ. ಇದೆಲ್ಲ ಎಂಡ್ ಆದ್ಮೇಲೆ ಇವೆಂಟ್ ಡೇ ಬಂದ್ಬಿಟ್ಟು ತರ್ಟೀನ್ಗೆ ಚೇಂಜ್ ಆಗ್ಬೇಕಿತ್ತು, ಬಟ್ ಈಗ ತುಂಬಾ ದಿವಸ ಕೊಟ್ಬಿಟ್ಟವ್ರೆ, ಅಪ್ಡೇಟ್ ಮಾಡ್ಬಿಟ್ಟವ್ರೆ ಸ್ಟೋರ್. ಸೊ ಸ್ವಲ್ಪ ದಿವಸದ ನಂತರ ಇಲ್ಲಿ ಕಾಣ್ತಿದೆಯಲ್ಲ ಸ್ಕ್ರೀನ್ ಮೇಲೆ ಈ ಇವೋ ಆಡ್ ಆಗುತ್ತೆ ನಮಗೆ ಮೇಲೆ. ಇದ್ರಲ್ಲಿ ಬಂದ್ಬಿಟ್ಟು ಏನೆಲ್ಲ ಸಿಗುತ್ತೆ ಅಂದ್ರೆ ಗೈಸ್ ಒಂದು ಎಂ ಟೆನ್ ಸ್ಕಿನ್ ಆಡ್ ಮಾಡಿದ್ದಾರೆ, ಇವೋ ಎಂ ಟೆನ್, ಹಾಗೇನೆ Evo M P five, Evo A nine four, Evo SCAR. So ಈ ನಾಲ್ಕು ಸ್ಕಿನ್ ಆಡ್ ಮಾಡಿದ್ದಾರೆ. ಬಟ್ ಎಂ ಪಿ ಫೋರ್ಟಿನೇ ಇಲ್ಲ ಅಲ್ಲ ಗುರು ಅನ್ನೋದ್ರೆ ಗೈಸ್ ಎಂ ಪಿ ಫೋರ್ಟಿನ ಏನ್ ಮಾಡ್ಬಿಟ್ಟವ್ರೆ ಅಂದ್ರೆ ಇಲ್ಲಿಂದ ರಿಮೂವ್ ಮಾಡ್ಬಿಟ್ಟವ್ರೆ. ಸೊ ಎಂ ಪಿ ಫೋರ್ಟಿ ಯಾವಾಗ ಬರುತ್ತೆ ಬ್ರೋ ಅನ್ನೋದ್ರೆ ಗೈಸ್ ಅದು ಏನಾದರೂ ಬರೋ ಚಾನ್ಸಸ್ ಏನಾದರೂ ಇದ್ರೆ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ನೀವೇನಪ್ಪ ಮಾಡಿರ್ಬೇಕು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆಲ್ ಸೆಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಅಪ್ಡೇಟ್ಸ್ ಕೊಟ್ಟರು ನಿಮಗೆ ಬಂದು ತಲುಪುತ್ತೆ ಆದಷ್ಟು ಬೇಗ. ಹಾಗೆ ಗೈಸ್ ನಮಗೆ ಜನವರಿ ಫಸ್ಟ್ಗೆ ಜನವರಿ ಸ್ಪೆಷಲ್ ನ್ಯೂ ಇಯರ್ ಸ್ಪೆಷಲ್ಗೆ ಗರೇನ ಅವರು ಸೊ ರಿಡೀಮ್ ಕೋಡ್ನ ಕೊಡ್ತಾ ಇದ್ದಾರೆ. ಆ ರಿಡೀಮ್ ಕೋಡ್ನ ನೀವು ಪಡ್ಕೋಬೇಕು ಅಂದ್ರೆ ಏನಪ್ಪ ಮಾಡಬೇಕು, ಸೊ ಲಿಮಿಟ್ ಆಗಿ ಆಡ್ ಮಾಡಿರ್ತಾರೆ ಗುರು. ಸೊ ಒಂದು ಇಪ್ಪತ್ತೈದು ಸಾವಿರ ಜನನೋ ಇಲ್ಲ ಐವತ್ತು ಸಾವಿರ ಜನರಿಗೆ ಮಾತ್ರ ಈ ರಿಡೀಮ್ ಕೋಡ್ ವರ್ಕ್ ಆಗೋ ಥರ ರಿಡೀಮ್ ಕೋಡ್ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ರಿಡೀಮ್ ಕೋಡ್ ನಿಮ್ಗೆಲ್ರಿಗೂ ಫಸ್ಟ್ ಆಗಿ ಸಿಗಬೇಕಂದ್ರೆ ನೀವೇನಪ್ಪ ಮಾಡಬೇಕು ಅಂದ್ರೆ ನಂದು ವಾಟ್ಸಪ್ ಚಾನಲ್ ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಆ್ಯಂಡ್ ಕಮೆಂಟಲ್ಲಿ ಓಪನ್ ಮಾಡಿರ್ತೀನಿ, ಪಟ್ ಅಂತ ಜಾಯ್ನ್ ಆಗಿ.
ಯಾಕಪ್ಪ ಅಂದರೆ ನಾನು ವೀಡಿಯೋ ಮಾಡಿ ಹಾಕೋ ಅಷ್ಟರಲ್ಲಿ ಎಲ್ಲ ಜನರು ಕ್ಲೈಮ್ ಮಾಡ್ಕೊಬಿಡ್ತಾರೆ. ಸೊ ರಿಡೀಮ್ ಕೋಡ್ನ ಸೊ ನಿಮ್ಗೆ ಸಿಗೋದು ತುಂಬ ಕಷ್ಟ ಆಗುತ್ತೆ. ಏನಾದರೂ ನೀವೇನಾದರೂ ನನ್ನ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿದ್ರೆ ನಾನು ಪಟ್ ಅಂತ ರಿಡೀಮ್ ಕೋಡ್ನ ಕೊಡ್ತೀನಿ, ನೀವು ಪಟ್ ಅಂತ ಮಾಡ್ಕೋಬೋದು. ಯಾಕಪ್ಪ ಅಂದರೆ ನೀವು ನಾನು ವೀಡಿಯೋ ಮಾಡಾಕಿದ್ರು ಒನ್ ಮಿನಿಟ್ ಆದರೂ ನನ್ನ ವೀಡಿಯೋ ವಾಚ್ ಮಾಡಿನೇ ನೀವು ರಿಡೀಮ್ ಕೋಡ್ ಪಡ್ಕೋಬೇಕು. ಅಷ್ಟರಲ್ಲಿ ತುಂಬ ಜನರು ಪಡ್ಕೊಬಿಟ್ಟು ಆಲ್ರೆಡಿ ಕ್ಲೈಮ್ ಮಾಡ್ಕೊಬಿಡ್ತಾರೆ. ಸೊ ಹೇಳೋಕ್ಕಾಗಲ್ಲ, ಇವೋ ಗನ್ ಆಗಿರ್ಬೋದು ಆ್ಯಂಡ್ ಒಳ್ಳೆ ಒಳ್ಳೆ ಗ್ಲೂವಲ್ ಸ್ಕಿನ್ನು ಈ ಮೋಡ್ಸ್ಗಳನ್ನ ತುಂಬ ರಿವಾರ್ಡ್ಸ್ಗಳನ್ನ ಕೊಟ್ಟಿರ್ತಾರೆ. ಏನು ಕೊಟ್ಟಿರ್ತಾರೋ ಹೇಳೋಕ್ಕಾಗಲ್ಲ, ಡೈಮಂಡ್ಸ್ ಅದು ಇದು ಇರುತ್ತೆ. ಸೊ ರಿಡೀಮ್ ಕೋಡಲ್ಲಿ ತುಂಬಾನೇ ಒಳ್ಳೆ ಒಳ್ಳೆ ರಿವಾರ್ಡ್ಸ್ಗಳಿರುತ್ತೆ. ಸೊ ನಿಮ್ಗೆ ಬೇಕು ಅಂದ್ರೆ ನೀವು ಪಟ್ ಅಂತ ನನ್ನ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿರಿ. ನಾನು ಯಾವುದೇ ಥರ ರಿಡೀಮ್ ಕೋಡ್ ಸಿಕ್ಕರು ನಿಮಗೆ ಆದಷ್ಟು ಬೇಗ ನಮ್ಮ ವಾಟ್ಸಪ್ ಚಾನಲಲ್ಲಿ ಶೇರ್ ಮಾಡ್ಕೊಳ್ತೀನಿ. ಓಕೆ, ಸೊ ಗೈಸ್, ಹಾಗೇನೇ ಗೈಸ್ ಇವತ್ತಿನ ವಿಡಿಯೋದಲ್ಲಿ ತುಂಬ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರಾದರೂ ಹೊಸ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಯಾಕಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಬಂದ್ಬಿಟ್ಟು ತ್ರೀ ಕೆ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಅವರಿಗೆಲ್ಲ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ guys. Love you all, bye, take care.